ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನಿಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಆ್ಯಕ್ಚುಲಿ ಇವತ್ತು ನಾವು ಒಂದು ಅಫಿಷಿಯಲ್ ಲುಕ್ ಕೊಡುವಂಥ ಸ್ಯಾರೀಸ್ನ ತೋರಿಸ್ತಾ ಇದೀವಿ. ಇದೆಲ್ಲ ಲೆನಿನ್ ಕಾಟನಲ್ಲಿದೆ. ತುಂಬ ಅಂದರೆ ತುಂಬಾನೇ ಡೀಸೆಂಟ್ ಆಗಿರುತ್ತೆ ವೇರ್ ಮಾಡಿದ್ರೆ. ಗೌರ್ಮೆಂಟ್ ಅಫಿಷಿಯಲ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ವೇರ್ ಮಾಡಿದ್ರೆ ಒಳ್ಳೆ ಒಂದು ಯಾರೋ I A S officer ಹೋಗ್ತಿದ್ದಾರೆ ಅನ್ನೋ ಅಷ್ಟು ಸಿಂಪ್ಲಿ ಸೂಪರ್ವಾಗಿದೆ, ಅಷ್ಟು ಚೆನ್ನಾಗಿದೆ. ಇವಾಗೆಲ್ಲ I A S officers, government officials ಎಲ್ಲ ಈ ಥರ ಸ್ಯಾರೀಸ್ನೇ ವೇರ್ ಮಾಡ್ತಾರೆ. ಸೊ ಆ ಥರ ಸಿಂಪ್ಲಿ ಸೂಪರ್ವಾಗಿದೆ. ಬೇಕಾದರೆ ನಾನು ವೇರ್ ಮಾಡಿರೋ ಸ್ಯಾರಿನೇ ನೋಡ್ತಾ ಇರಿ. ಬೇಕಾದರೆ ಓವರ್ ಆಲ್ ಲುಕ್ ನೋಡಿ ನಂದು ಎಷ್ಟು ಚೆನ್ನಾಗಿ ಡೀಸೆಂಟಾಗಿ ಕಾಣುತ್ತೆ ಅಂತ. ಈ ಥರ SAREES ಅಂತೂ ನನಗೆ ಪರ್ಸ್ನಲಿ ತುಂಬಾನೇ ಇಷ್ಟ ಆಗುತ್ತೆ. ಮತ್ತು ಇದೆಲ್ಲ ವಾಷಬಲ್ ಕೂಡ ಇರುತ್ತೆ, ಮತ್ತು ಕಂಫರ್ಟಬಲು. ಡೇ ಫುಲ್ ವೇರ್ ಮಾಡಿದ್ರು ನಮ್ಗೆ ಏನು ಹಿಂಸೆ ಅನ್ಸೋದಿಲ್ಲ. ಸೊ ಆರಾಮ್ಸೆ ಇರುತ್ತೆ, ಆರಾಮಾಗಿ ಡೇ ಪೂರ್ತಿ ನಾವು ಕೆಲಸ ಮಾಡ್ಬೋದು. ಸೊ ಅದಕ್ಕೋಸ್ಕರ ಈ ಗೌರ್ಮೆಂಟ್ ಅಫಿಷಿಯಲ್ಸ್ ಎಲ್ಲ ತುಂಬ ಈ ಥರ ಸ್ಯಾರೀಸ್ನ ಸೆಲೆಕ್ಟ್ ಮಾಡ್ತಾರೆ. ಇನ್ನು ಟೀಚರ್ಸು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ ಈ ಸ್ಯಾರೀಸು. ಮತ್ತೆ ತುಂಬ ಅಂದರೆ ತುಂಬ ರೀಸನಬಲ್ ಪ್ರೈಸ್ಗೂ ಕೂಡ ನಾವು ಕೊಡ್ತಾ ಇದೀವಿ. ಆ ಪ್ರೈಸ್ ಏನಂತ ಅಂದರೆ just five ninety nine rupees ಮಾತ್ರ. ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಾವು ಈ ಸ್ಯಾರೀಸ್ನ ಕೊಡ್ತಾ ಇದ್ದೀವಿ. ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರೋ ಅಂಥ ಲಿನಿನ್ ಕಾಟನ್ ಸ್ಯಾರೀಸು, ಅಫಿಷಿಯಲ್ ಕೊಡು ಲುಕ್ ಕೊಡೋ ಅಂಥ SAREES ಇದೆಲ್ಲ. ಸೊ ಯಾರೂ ಕೂಡ ಡಿಲೇ ಮಾಡಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ಕಲೆಕ್ಷನ್ಸ್ ನೋಡೋಣ ಬನ್ನಿ. ನೋಡಿ, ಇವತ್ತಿನ ಫಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ಇದೆಲ್ಲ ಲೆನಿನ್ ಕಾಟನ್ ಸ್ಯಾರೀಸು. ಈ ಸ್ಯಾರಿ ಆ್ಯಕ್ಚುಲಿ ಇಕ್ಕತ್ ಪ್ರಿಂಟಲ್ಲಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ಆಫ್ ವೈಟ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ಲೈಟಾಗಿ ಗ್ರೇನು ಅನಿಸುತ್ತೆ, ಬಟ್ ಇದು ಆಫ್ ವೈಟು ತುಂಬಾನೇ ಚೆನ್ನಾಗಿದೆ. Grey and off white mix ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಹಾಸಮ್ ಆಗಿದೆ ಈ ಸ್ಯಾರಿ ಅಂತೂ. ತುಂಬ ಅಂದರೆ ತುಂಬಾನೇ ಸೂಪರ್ ಆಗಿದೆ. ಮತ್ತು ಸ್ಯಾರಿನೂ ಅಷ್ಟೇ ವೇರ್ ಮಾಡೋದಕ್ಕೆ ತುಂಬಾನೇ ಕಂಫರ್ಟಬಲ್ ಇದೆ. ಮತ್ತು ಈ ಸ್ಯಾರಿ ಪಲ್ಲು ನೋಡಿ ಎಷ್ಟು ಸೂಪರ್ವಾಗಿ ಕೊಟ್ಟಿದ್ದಾರೆ ಅಂತ. ಇಲ್ಲಿ ನೋಡಿ, ಪಲ್ಲು ಈ ಥರ ಕೊಟ್ಟಿದ್ದಾರೆ ಇಕ್ಕತ್ ಪ್ರಿಂಟಲ್ಲಿ, ತುಂಬಾನೇ ಚೆನ್ನಾಗಿದೆ. ಮತ್ತು ಈ ಸ್ಯಾರಿಗೆ ನೋಡಿ ಟ್ಯಾಸಲ್ಸ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಟ್ಯಾಸಲ್ಸ್ ಕೊಟ್ಟಿದ್ದಾರೆ. ತುಂಬಾನೇ ಡೀಸೆಂಟ್ ಲುಕ್ ಕೊಡುವಂಥ ಸ್ಯಾರಿ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಈಗ ನಾನು ನಾನು ವೇರ್ ಮಾಡಿರೋದೇ ನೋಡಿ, ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮತ್ತು ಏನಂದರೆ ಎಸ್ಪೆಷಲಿ ಇದ್ರ ಸ್ಪೆಷಾಲಿಟಿ ಏನಂತ ಅಂದರೆ ಕಂಫರ್ಟಬಲ್ ಮತ್ತು ವಾಷಬಲ್ ಕೂಡ ಇರುತ್ತೆ. ನೀವು ಎಷ್ಟು ಸರಿ ವಾಶ್ ಮಾಡಿದ್ರು ಏನಾಗಲ್ಲ, ಪದೇ ಪದೇ ಆರಾಮ್ಸೆ ಯೂಸ್ ಮಾಡ್ಬೋದು. ಇನ್ನು ಈ ಸ್ಯಾರಿಗೆ ಬ್ಲೌಸು ಆ್ಯಕ್ಚುಲಿ ನಾನು ಒಂದು ಫೋಟೋ ತೋರಿಸ್ತೀನಿ ಈ ಸ್ಯಾರಿ ಯಾವ ಥರ ಬರುತ್ತೆ ಅಂತ. ನೋಡಿ, ಈ ಥರ ಸ್ಯಾರಿ ಬರುತ್ತೆ. ಆ್ಯಕ್ಚುಲಿ ಪ್ಲೈನ್ ಬ್ಲೌಸ್ ಬರುತ್ತೆ ಈ ಸ್ಯಾರಿಗೆ. ಈ ಸ್ಯಾರಿಗೆ ಆ್ಯಕ್ಚುಲಿ ಸ್ಯಾರಿ ಕಲರಲ್ಲೇ ಪ್ಲೈನ್ ಬ್ಲೌಸ್ ಬಂದಿದೆ.
ಇದರಲ್ಲಿ ಆ್ಯಕ್ಚುಲಿ ಬ್ಲ್ಯಾಕ್ ತೋರಿಸಿದ್ದಾರೆ, ಬಟ್ ಬ್ಲ್ಯಾಕ್ ಬಂದಿಲ್ಲ. ಸ್ಯಾರಿ ಕಲರೇನೆ ರನ್ನಿಂಗ್ ಬ್ಲೌಸ್ ಬಂದಿದೆ. ಬೇಕಿದ್ರೆ ನೀವು ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಅಂತ ಅಂದರೆ ನೀವು ಕಾಂಟ್ರಾಸ್ಟಲ್ಲಿ ಯಾವುದಾದ್ರೂ ಬ್ಲ್ಯಾಕ್ ಇದ್ರೂ ಕೂಡ ಮ್ಯಾಚ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಯಾಕಂದ್ರೆ ನಾನು ವೇರ್ ಮಾಡಿದ್ದೀನಲ್ವ, ನನಗೆ ತುಂಬಾ ಕಂಫರ್ಟಬಲ್ ಅನ್ನಿಸ್ತಿದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾತ್ರ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ನಾನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಗ್ರೇ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ನು ತುಂಬಾ ಆಸಮ್ ಆಗಿದೆ ಕಲರ್ ಕಾಂಬಿನೇಷನ್ಸ್ ಅಂತೂ. ನೋಡಿ ಈ ಸ್ಯಾರಿಗೆ ಫೋ ನಾನು ಫೋಟೋ ತೋರಿಸ್ತೀನಿ, ಸೇಮ್ ಇದೇ ರೀತಿನೇ ಬಂದಿರುತ್ತೆ. ಪಲ್ಲು ನೋಡಿ ಈ ಫೋಟೋದಲ್ಲಿ ನಿಮಗೆ ಈ ಫೋಟೋದಲ್ಲಿ ಯಾವ ರೀತಿ ಇದೆಯೋ ಸ್ಯಾರಿ ಅದೇ ರೀತಿ ಇರುತ್ತೆ. ಸೇಮ್ ಪಲ್ಲು ಮತ್ತು ಬ್ಲೌಸು ರನ್ನಿಂಗ್ ಬ್ಲೌಸಲ್ಲಿ ಪ್ಲೈನ್ ಬ್ಲೌಸ್ ಬರುತ್ತೆ. ನೀವು ಬೇಕಾದರೆ ಸ್ಟಿಚ್ ಮಾಡಿಸ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಮ್ಯಾಚ್ ಕೂಡ ಮಾಡ್ಕೋಬೋದು. ನಿಮ್ಗೆ ಎರಡು ಆಪ್ಷನ್ಸ್ ಇರುತ್ತೆ, ಆರಾಮ್ಸೆ ನೀವು ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಫ ಹೇಳ್ಬೇಕು ಅಂದರೆ ತುಂಬ ಅಂದರೆ ತುಂಬಾ ಕಂಫರ್ಟಬಲ್. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಸೊ ಮತ್ತೆ ಪ್ರೈಸ್ ಕೂಡ ಅಷ್ಟೇ ಫೈವ್ ನೈಂಟಿ ನೈನ್ ರುಪೀಸ್ ಮಾತ್ರ. ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲರ್ ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಕ್ರೀಮ್ ಕಲರಲ್ಲಿ. ವಾವ್, ತುಂಬಾನೇ ಸೂಪರ್ ಆಗಿದೆ. ಫ್ಲೋರಲ್ ಡಿಸೈನ್ಸ್ ಎಲ್ಲ ತುಂಬ ಅಂದರೆ ತುಂಬ ಇದೊಂಥರ ಕಲಂಕಾರಿ ಕಾಮ್ ಕಾನ್ಸೆಪ್ಟಲ್ಲಿ ಪ್ರಿಂಟ್ಸ್ ಕೊಟ್ಟಿದ್ದಾರೆ. ತುಂಬಾನೇ ಆಸಮ್ ಆಗಿದೆ. ವೇರ್ ಮಾಡಿದ್ರೆ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡಿ ಈ ಫೋಟೋ ಅಲ್ಲಿ ಯಾವ ರೀತಿ ಪಲ್ಲು ಬಂದಿದೆಯೋ ಅದೇ ರೀತಿ ಪಲ್ಲು ಮತ್ತು ಬ್ಲೌಸು ಪ್ಲೈನ್ ಬ್ಲೌಸ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ನಾ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಈ ಸ್ಯಾರೀಸ್ನಂತೂ. ಇನ್ನು ವರ್ಕ್ ಹೋಗ್ತಿರಲ್ಲ ಅವರಿಗಂತೂ ತುಂಬಾನೇ ಕಂಫರ್ಟಬಲ್ ಇರುತ್ತೆ ವೇರ್ ಮಾಡೋದಕ್ಕೆ, ಮತ್ತೆ ಅಫಿಷಿಯಲ್ ಲುಕ್ ಕೊಡುತ್ತೆ. ವೇರ್ ಮಾಡಿದ್ರು ಒಂದು ಡೀಸೆಂಟ್ ಆಗಿರಬೇಕು. ಇವಾಗ ನಾವು ಗೌರ್ಮೆಂಟ್ ಆಫೀಸರ್ಸು ಅವರೆಲ್ಲ ವೇರ್ ಮಾಡೋದು ನೋಡೇ ಇರ್ತೀವಲ್ವಾ, ಅವರು ಎಷ್ಟು ಚೆನ್ನಾಗಿ, ಅವ್ರು ಏನು ಜಾಸ್ತಿ ಮೇಕಪ್ಪೇ ಮಾಡಿರಲ್ಲ ಅಂದ್ರೂ ಕೂಡ ಸ್ಯಾರಿಯಿಂದಲೇ ಅವರು ಎಷ್ಟು ಡೀಸೆಂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕಾಣಿಸ್ತಾರೆ ಅಲ್ವಾ. ಸೊ ಆ ರೀತಿ ಕಾಣಿಸುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೋಡಿ ಈ ಸ್ಯಾರಿ ಟ್ಯಾಸಲ್ಸ್ ಕೂಡ ಕೊಟ್ಟಿದ್ದಾರೆ, ಅದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನನ್ಗೆ ಈ ಟ್ಯಾಸಲ್ಸ್ ಕೂಡ ತುಂಬಾನೇ ಇಷ್ಟ ಆಯ್ತು. ಸೊ ಇಷ್ಟ ಆದ್ರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ ಪ್ರಿಂಟ್ ನೋಡಿ, ನನಗಂತೂ ನೀವು ಎಷ್ಟು ಆಸಮ್ ಆಗಿದೆ ಅಂತ. ಆಗೆಲ್ಲ ಈ ತರ ಕಾಟನ್ ಡ್ರೆಸ್ ಪೀಸಸ್ ಕೂಡ ಬರ್ತಿತ್ತು, ಎಲ್ಲರೂ ಲೈಕ್ ಮಾಡಿ ತಗೊಂತಿದ್ರು. ಬಟ್ ಸ್ಯಾರಿನೂ ಅಷ್ಟೇ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನನಗಂತೂ ಆ ಕಾಟನ್ ಡ್ರೆಸ್ ಪೀಸಸ್ ಕೂಡ ನೆನಪಾಗ್ತಿದೆ, ಅಷ್ಟು ಚೆನ್ನಾಗಿದೆ ಈ SAREES ಎಲ್ಲನೂ. ಫೀಲು ಅಷ್ಟೇ ಮುಟ್ಟೋದಿಕ್ಕೆ. ಮತ್ತೆ ನೋಡಿ ಈ ಸ್ಯಾರಿಗೆ ನೋಡಿ ಈ ಥರ ಫೋಟೋ ಅಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ವೇರ್ ಮಾಡಿದ್ರು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. White and blue combination, navy blue. Actually ನೋಡಿ ಬ್ಲೌಸು ಈ ಥರ ಪ್ಲೈನ್ ಬರುತ್ತೆ. ಮತ್ತು ಆ್ಯಕ್ಚುಲಿ ಪಲ್ಲು ಈ ಥರ ಇದೇ ರೀತಿ ಪಲ್ಲು ಬಂದು ಈ ರೀತಿ ಟ್ಯಾಸಲ್ಸ್ ಬರುತ್ತೆ. ತುಂಬಾನೇ ಆಸಮ್ ಆಗಿರುತ್ತೆ. ಎಲ್ಲ ಸ್ಯಾರಿಗೂ ಪ್ಲೈನ್ ಬ್ಲೌಸೇ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ನೋಡಿ, black black and cream combination and black cream and maroon ಮೂರು ಕಲರ್ ಇದೆ. ತುಂಬಾನೇ ಚೆನ್ನಾಗಿದೆ ನೋಡಿ. ಈ ಫೋ ಫೋಟೋ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಅಂತ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ SAREES ಅಂತೂ, ಒಂದಕ್ಕಿಂತ ಒಂದು ಸೂಪರ್ ಕಲೆಕ್ಷನ್ ಅಲ್ವಾ. ಯಾಕಂದರೆ ನಿಮಗೆ ಗೊತ್ತಾಗ್ತಿದೆ ಅಲ್ವಾ ನಾನು ತೋರಿಸ್ತಾ ಇರೋದು. ವೇರ್ ಮಾಡಿದ್ರೆ ಅಂತೂ ಪಕ್ಕಾ ಅಫಿಷಿಯಲ್ಲೇ ಅನ್ಕೊಂಬಿಡಿ. ನೀವು ಯಾರಾದರೂ ಏನಾದರೂ ಟೀಚರ್ ಅಂತ ಅನ್ಕೊಂಡ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ ವೇರ್ ಮಾಡೋದಕ್ಕೆ. ಮತ್ತೆ ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ ಬ್ಯೂಟಿಫುಲ್. ನನಗಂತೂ ತುಂಬಾನೇ ಇಷ್ಟ ಆಗ್ತಿದೆ. ಒಂದಕ್ಕಿಂತ ಒಂದು ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಗ್ರೇ ಆ್ಯಂಡ್ ವೈಟ್ ಆಮೇಲೆ ಆರೆಂಜ್ ಕಾಂಬಿನೇಷನ್, ಇದಂತೂ ಸೂಪರ್ ಸೂಪರ್ ಇದೆ. ನನಗಂತೂ ತುಂಬಾನೇ ಇಷ್ಟ ಆಗ್ತಿದೆ ಎಲ್ಲ ಸ್ಯಾರಿನೂ. ನೀವು ನೋಡ್ತಾ ಇರ್ಬೋದು ಒಂಥರ ಇಕ್ಕತ್ ಪ್ರಿಂಟಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ನೋಡಿ. ಈ ಸ್ಯಾರಿಗೆ ನೋಡಿ ಈ ತರ ರೀತಿ ವೇರ್ ಮಾಡಿದ್ರೆ ಇದೇ ರೀತಿ ಕಾಣಿಸುತ್ತೆ ಈ ಸ್ಯಾರಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಪಲ್ಲು ಈ ರೀತಿ ಬರುತ್ತೆ, ಮತ್ತೆ ಟ್ಯಾಸಲ್ಸ್ ಕೂಡ ಬರುತ್ತೆ, ಮತ್ತೆ ಪ್ಲೈನ್ ಬ್ಲೌಸ್ ಬರುತ್ತೆ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ ಬ್ಯೂಟಿಫುಲ್. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲಂಕಾರಿ ಪ್ರಿಂಟ್ ಕೊಟ್ಟಿದ್ದಾರೆ ಅಂದ್ರೆ ವೇರ್ ಮಾಡಿದ್ರೆ ಅಂತೂ ಸೂಪರ್ವಾಗಿ ಕಾಣಿಸ್ತೀರಾ. ಈ ಸ್ಯಾರಿನ ವೇರ್ ಮಾಡಿದ್ರೆ ಹೈಲೈಟ್ ಅನ್ಬೋದು. ಕಡಿಮೆ ಪ್ರೈಸ್ ಆದ್ರೂ ಕೂಡ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ನಾವ್ ಇನ್ನೂ ಆಫರ್ ಪ್ರೈಸಲ್ಲಿ ನಿಮ್ಗೆ ಕೊಡ್ತಾ ಇದೀವಿ. ನಿಮ್ಗೆ ಆರಾಮ್ಸೆ ಈ ಪ್ರೈಸಲ್ಲಂತೂ ವರ್ತ್ ಪ್ರೈಸ್ ಅನ್ಬೋದು. ನೀವು ಆರಾಮ್ಸೆ ಬೈ ಮಾಡ್ಬೋದು. ನೀವು ಯಾವುದೇ ಕಾರಣಕ್ಕೂ ಈ ಸ್ಯಾರೀಸ್ನ ಮಿಸ್ ಮಾಡ್ಕೋಬೇಡಿ. ನೋಡ್ತಾ ಇರ್ಬೋದು ನೀವು ಫೋಟೋ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಫೋಟೋ ಅಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಸ್ಯಾರಿ ಇದೆ. ನೀವು ಪಲ್ಲು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫೋಟೋ ಅಲ್ಲಿ ಅಂತ. ಮತ್ತೆ ಟ್ಯಾಸಲ್ಸ್ ಕೂಡ ಬಂದಿದೆ. ಮತ್ತೆ ಈ ಸ್ಯಾರಿಗೆ ಪ್ಲೈನ್ ಬ್ಲೌಸ್ ಬರುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನೋಡಿದ್ರಿ ಅಲ್ವಾ, ನನಗೆ ಗೊತ್ತು ನಿಮ್ಗೆಲ್ಲ ತುಂಬಾನೇ ಇಷ್ಟ ಆಗಿದೆ ಅಂತ. ಯಾಕಂದ್ರೆ ನನಗಂತೂ ತುಂಬಾ ತುಂಬಾ ತುಂಬಾನೇ ಇಷ್ಟ ಆಗುತ್ತೆ ಈ ತರ SAREES ಅಂದ್ರೆ. ಮತ್ತೆ ಎಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೂಡ ನಾವು ಕೊಡ್ತಾ ಇದೀವಿ, just five ninety nine rupees ಮಾತ್ರ. ಸೊ ಯಾವ್ದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಯಾಕಂದ್ರೆ ನಾವು ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೊಟ್ಟು ಫ್ರೀ ಶಿಪ್ಪಿಂಗ್ ಕೂಡ ಕೊಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನಿಮಗೆ ತುಂಬಾನೇ ವರ್ತ್ ಪ್ರೈಸ್ಗೆ ನಿಮಗೆ ಸಿಗ್ತಾ ಇದೆ ಈ SAREES ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಅಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನೀವು ಯಾವುದೇ ಕಾರಣಕ್ಕೂ ನಿಮಗೆ ಡೌಟ್ ಬೇಡ, ನಾವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಸ್ಯಾರಿ ಬರುತ್ತೋ ಬರಲ್ವೋ ಅಂತ ನೀವು ಯಾವುದೇ ಕಾರಣಕ್ಕೂ ಡೌಟ್ ಬೇಡವೇ ಬೇಡ. ಸ್ಯಾರಿ ಕಳಿಸ್ಕೊಡೋ ಜವಾಬ್ದಾರಿ ನಮ್ಮದು. ಆರಾಮ್ಸೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನಿಮ್ಗೆ ಯಾವುದೇ ರೀತಿ ಭಯ ಬೇಡ, ಕೊರಿಯರ್ ಕಳಿಸ್ಕೊಡೋ ಜವಾಬ್ದಾರಿ ನಮ್ಮದು. ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೀವು ಆರಾಮ್ಸೆ ನಮ್ಮನ್ನು ಟ್ರಸ್ಟ್ ಮಾಡ್ಬೋದು. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಬೇಡ ಅಂತ ನಾನು ಹೇಳ್ತಾ, ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಇದೇ ರೀತಿ ಮತ್ತೆ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಮತ್ತೆ ಆಫರ್ಸ್ಗೋಸ್ಕರ ನಮ್ಮ Mani Deepa Fashions ನೀವು ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ನಮ್ಮದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜಸ್ ಕೂಡ ಅವೈಲೇಬಲ್ ಇದೆ.
ಸೊ ನೀವೆಲ್ಲ ತುಂಬಾ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ. ಅದೇ ರೀತಿ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ಕಲ್ಲೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊಂತ, thank you.